ಹಾಂಗ್ಕಾಂಗ್ನ ತೈ ಪೋ ಜಿಲ್ಲೆಯಲ್ಲಿರುವ ಬಹುಮಹಡಿ ಅಪಾರ್ಟ್ಮೆಂಟ್ ಸಂಕೀರ್ಣದಲ್ಲಿ ಸಂಭವಿಸಿದ ಭೀಕರ ಅಗ್ನಿ ದುರಂತದಲ್ಲಿ ಸಾವಿನ ಸಂಖ್ಯೆ ಎಪ್ಪತ್ತೈದಕ್ಕೆ ಏರಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸತತ ಎರಡನೇ ದಿನವೂ ಬೆಂಕಿಯನ್ನು ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಸಾವಿರಾರು ಜನರು ವಾಸಿಸುವ ವಾಂಗ್ ಫೂಕ್ ಕೋರ್ಟ್ ಸಂಕೀರ್ಣದ ಕೆಲವು ಅಪಾರ್ಟ್ಮೆಂಟ್ಗಳಿಂದ ಇನ್ನೂ ದಟ್ಟವಾದ ಹೊಗೆ ಹೊರಹೊಮ್ಮುತ್ತಿದೆ. ಕಟ್ಟಡಗಳ ಒಳಗೆ ಇನ್ನೂ ಜ್ವಾಲೆಗಳು ಗೋಚರಿಸುತ್ತಿವೆ. ಘಟನೆಯ ನಂತರ ಇನ್ನೂರ ಎಪ್ಪತ್ತೊಂಬತ್ತು ಜನರೊಂದಿಗೆ ಸಂಪರ್ಕ ಕಳೆದುಹೋಗಿದೆ ಎಂದು ಹೇಳಲಾಗಿದೆ. ಸಂಕೀರ್ಣದ ಕೆಲವು ಗೋಪುರಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಗಳು ಮುಂದುವರೆದಿದೆ. ಬಿದಿರಿನ ಸ್ಕ್ಯಾಫೋಲ್ಡಿಂಗ್ ಮತ್ತು ನಿರ್ಮಾಣ ಜಾಲರಿಯಿಂದ ಬೆಂಕಿ ಶುರುವಾಗಿ ನಂತರ ಸಂಕೀರ್ಣದ ಎಂಟು ಕಟ್ಟಡಗಳ ಪೈಕಿ ಏಳಕ್ಕೆ ಹರಡಿತ್ತು. ಸುಮಾರು ಒಂಬೈನೂರು ಜನರನ್ನು ತಾತ್ಕಾಲಿಕ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಲಾಗಿದೆ. ದಶಕಗಳಲ್ಲಿ ಹಾಂಗ್ಕಾಂಗ್ ಕಂಡ ಅತ್ಯಂತ ಭೀಕರ ದುರಂತಗಳಲ್ಲಿ ಇದು ಒಂದಾಗಿದೆ.